ನಮಸ್ಕಾರ. ಇಂದು ನಮ್ಮ ಮುಂದೆ ಒಂದು ವಿಶೇಷವಾದ ದಾಖಲೆ ಇದೆ. ಇದು ಬಂದಿರೋದು ಬಳ್ಳಾರಿಯಿಂದ, ಅಂದ್ರೆ ನಮ್ಮ ಉಕ್ಕಿನ ನಗರದಿಂದ.
ಹೌದು, ಇದನ್ನ ಒಂದು ಸುತ್ತೋಲೆ ಅನ್ನೋದಕ್ಕಿಂತ ಒಂದು ಸಮುದಾಯದ ಭವಿಷ್ಯದ ನೀಲನಕ್ಷೆ ಅನ್ನಬಹುದು.
ಇದನ್ನು ಸ್ಟೀಲ್ ಸಿಟಿ ಕಾರ್ಪೆಂಟರ್ಸ್ ಅಸೋಸಿಯೇಷನ್ನ ಕಾರ್ಯದರ್ಶಿ ಜೀಲನ್ ಅವರು ತಮ್ಮ ಅಧ್ಯಕ್ಷರ ಮುಂದೆ ಇಡ್ತಿದ್ದಾರೆ.
ಹೌದು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಇಬ್ಬರೂ ಆಪ್ತ ಸ್ನೇಹಿತರು ಕೂಡ. ಹಾಗಾಗಿ ಈ ಚರ್ಚೆ ರೊಂಬ ಆತ್ಮೀಯವಾಗಿ ಶುರುವಾಗುತ್ತೆ.
ಹಾಗಾದ್ರೆ ಆ ಸಂಭಾಷಣೆ ಹೇಗೆ ಶುರುವಾಗುತ್ತೆ?
ಅಧ್ಯಕ್ಷ ಎಲಿಯಾಸ್ ಅವರು ಬಹಳ ಪ್ರೀತಿಯಿಂದ ಕೇಳ್ತಾರೆ, ಬಾ ಜೀಲನ್, ನನ್ನ ಸ್ನೇಹಿತ, ಇಡೀ ನಗರ ನಿನ್ನ ಹೊಸ ಸುತ್ತೋಲೆಯ ಬಗ್ಗೆ ಮಾತಾಡ್ತಿದೆ. ಏನಿದು ಮಾಸ್ಟರ್ ಪ್ಲಾನ್? ಸ್ವಲ್ಪ ವಿವರವಾಗಿ ಹೇಳ್ನೋಡೋಣ ಅಂತ.
ಓ, ಅಲ್ಲಿಂದ ಈ ಇಡೀ ಚರ್ಚೆ ತೆರೆದುಕೊಳ್ಳುತ್ತಾ?
ಹೌದು, ಇಲ್ಲಿಂದ ತೆರೆದುಕೊಳ್ಳೋದು ಕೇವಲ ಒಂದು ಯೋಜನೆಯಲ್ಲ, ಅದೊಂದು ದೊಡ್ಡ ಕನಸು.
ಹಾಗಾದ್ರೆ ಆ ಕನಸಿನ ಹೃದಯ ಭಾಗದಲ್ಲಿ ಏನಿದೆ? ಏನಿದು ಮಾಸ್ಟರ್ ಪ್ಲಾನ್? ಇದರ ಮೂಲ ಉದ್ದೇಶವಾದ್ರೂ ಏನು?
ನೋಡಿ, ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಅಂದ್ರೆ ಅವರ ಗುರಿ ತುಂಬಾ ಸ್ಪಷ್ಟವಾಗಿದೆ. ಅವರು ತಮ್ಮ ಸದಸ್ಯರನ್ನ ಕೇವಲ ಕಾರ್ಮಿಕರಾಗಿ ನೋಡೋಕೆ ಇಷ್ಟಪಡೋದಿಲ್ಲ, ಅವರನ್ನ ಮಾಲೀಕರನ್ನಾಗಿ ಮಾಡಬೇಕು ಅನ್ನೋದು ಅವರ ಗುರಿ.
ಕಾರ್ಮಿಕರಿಂದ ಮಾಲೀಕರವರೆಗೆ.
ಎಕ್ಸಾಕ್ಟ್ಲಿ. ಅವರೇ ಹೇಳುವ ಹಾಗೆ, ಸಿರ್ಫ್ ಹತೋಡಿ ಕೇನಿ ಸೆ ಅಬ್ ಕಾಮ್ ನಹಿ ಚಲೇಗಾ.
ಅಂದ್ರೆ ಕೇವಲ ಸುತ್ತಿಗೆ ಉಳಿ ಹಿಡಿದು ಕೆಲಸ ಮಾಡುವ ಕಾಲ ಹೋಯ್ತು ಅಂತ.
ಹೌದು, ಮಾರುಕಟ್ಟೆಯಲ್ಲಿ ಉಳಿಬೇಕು ಅಂದ್ರೆ ನಾವು ಮಷೀನ್ ವಾಲ ಆಗ್ಲೇಬೇಕು ಅಂತ ಅವರ ಸ್ಪಷ್ಟ ಮಾತು.
ಕಾರ್ಮಿಕರಿಂದ ಮಾಲೀಕರವರೆಗೆ, ಇದು ಕೇಳೋಕೆ ಬಹಳ ಶಕ್ತಿಯುತವಾಗಿದೆ. ಆದರೆ ಇದು ಕೇವಲ ಒಂದು ಘೋಷಣೆಯಾಗಿ ಉಳಿದು ಬಿಡೋ ಸಾಧ್ಯತೆ ಇರುತ್ತಲ್ವಾ?
ನಿಜ. ತಲೆಮಾರುಗಳಿಂದ ಬೇರೆಯವರಿಗಾಗಿ ದುಡಿದವರಿಗೆ ನೀವು ಮಾಲೀಕರಾಗಿ ಅಂತ ಹೇಳಿದ ತಕ್ಷಣ ಆಗ್ಬಿಡಲ್ಲ.
ಅದನ್ನೇ ನಾನು ಕೇಳಿದ್ದು.
ನೀವು ಕೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಇದು ಬರೀ ಆರ್ಥಿಕ ಬದಲಾವಣೆ ಅಲ್ಲ, ಇದೊಂದು ಮನಸ್ಥಿತಿಯ ಬದಲಾವಣೆ. ಅದಕ್ಕೆ ಅವರು ಕೇವಲ ಘೋಷಣೆ ನೀಡಿ ಸುಮ್ನಾಗಲ್ಲ. ಈ ದೊಡ್ಡ ಗುರಿ ತಲುಪೋಕೆ ಒಂದು ಸ್ಪಷ್ಟವಾದ ಎರಡು ಹಂತದ ಮಾರ್ಗಸೂಚಿ ಕೊಡ್ತಾರೆ.
ಎರಡು ಹಂತದ ಯೋಜನೆ.
ಹೌದು, ತುಂಬಾ ಸರಳವಾದ ಯೋಜನೆ. ಪೆಹಲೆ ಹಮ್ ಸೀಖೆಂಗೆ ಔರ್ ಫಿರ್ ಹಮ್ ಖರೀದೆಂಗೆ.
ಓ, ಮೊದಲು ಕಲಿಯೋಣ, ನಂತರ ಖರೀದಿಸೋಣ.
ಹೌದು, ಮೊದಲು ಜ್ಞಾನ, ಆಮೇಲೆ ಬಂಡವಾಳ. ಈ ಸರಳ ತತ್ವದ ಮೇಲೆಯೇ ಇಡೀ ಯೋಜನೆ ನಿಂತಿರೋದು.
ಸರಿ, ಮೊದಲು ಕಲಿಯೋಣ ಅನ್ನೋದು ಮೊದಲನೇ ಹಂತ. ಈ ಕಲಿಕೆಯನ್ನ ಕಾರ್ಯರೂಪಕ್ಕೆ ತರಲು ಅವರ ಪ್ಲಾನ್ ಏನು? ಬೆಂಗಳೂರಿಗೆ ಒಂದು ಬಸ್ ಪ್ರವಾಸದ ಬಗ್ಗೆನೂ ಇದರಲ್ಲಿ ಪ್ರಸ್ತಾಪ ಇದೆಯಲ್ಲ?
ಹೌದು, ಇದು ಬರೀ ಒಂದು ಪ್ರವಾಸ ಅಲ್ಲ, ಇದೊಂದು ಜ್ಞಾನಯಾತ್ರೆ ಅಂತಾನೆ ಹೇಳ್ಬೋದು.
ಜ್ಞಾನಯಾತ್ರೆ.
ಹೌದು, ಅವರು ತಮ್ಮೆಲ್ಲ 50 ಸದಸ್ಯರನ್ನ ಒಟ್ಟಾಗಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಡೆಯಲಿರುವ IndiaWood 2026 ಮೇಳಕ್ಕೆ.
IndiaWood.
ಹೌದು, ಬೆಂಗಳೂರಿನ ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರ ಬಿಐಇಸಿಯಲ್ಲಿ ನಡೆಯುತ್ತೆ. ಏಷ್ಯಾ ಖಂಡದಲ್ಲೇ ಮರಗೆಲಸಕ್ಕೆ ಸಂಬಂಧಿಸಿದ ಅತಿದೊಡ್ಡ ಪ್ರದರ್ಶನ ಇದು.
ಓ, ಅಂದ್ರೆ ಲೇಟೆಸ್ಟ್ ಮಷೀನ್ಗಳು, ಹೊಸ ಟೆಕ್ನಾಲಜಿ ಎಲ್ಲವನ್ನೂ ಒಂದೇ ಕಡೆ ನೋಡುವ ಅವಕಾಶ.
ಖಂಡಿತ.
ಒಂದ್ ನಿಮಿಷ, ಈ ಪಟ್ಟಿಯಲ್ಲಿ CNC ರೂಟರ್ಗಳು, ಎಡ್ಜ್ ಬ್ಯಾಂಡಿಂಗ್ ಮಷೀನ್ಗಳು ಅಂತೆಲ್ಲ ಇದೆ. ನಮಗೆಲ್ಲ ಇದ್ರ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಈ ಯಂತ್ರಗಳು ಒಬ್ಬ ಬಡಗಿಯ ಕೆಲಸವನ್ನ ಹೇಗೆ ಬದಲಾಯಿಸುತ್ತೆ?
ಒಳ್ಳೆ ಪ್ರಶ್ನೆ. ಉದಾಹರಣೆಗೆ CNC router ಅಂತ ಇದೆಯಲ್ಲ, ಅದು ಒಂದು ಕಂಪ್ಯೂಟರ್ ಕಂಟ್ರೋಲ್ಡ್ ಮಷೀನ್. ಕೈಯಿಂದ ಒಂದು ಕಷ್ಟವಾದ ಮರದ ಕೆತ್ತನೆ ಮಾಡೋಕೆ ಒಬ್ಬರಿಗೆ ಇಡೀ ದಿನ ಬೇಕಾಗ್ಬೋದು.
ಹೌದು, ಅಷ್ಟು ಮಾಡಿದ್ರೂ ನಿಖರವಾಗಿ ಬರಲ್ಲ.
ಕರೆಕ್ಟ್. ಆದ್ರೆ ಈ ಮಷೀನ್ಗೆ ನೀವು ಕಂಪ್ಯೂಟರಲ್ಲಿ ಡಿಸೈನ್ ಕೊಟ್ರೆ ಸಾಕು, ಅದು ಕೆಲವೇ ನಿಮಿಷಗಳಲ್ಲಿ 100ಕ್ಕೆ 100 ಪರ್ಫೆಕ್ಟ್ ಆಗಿ ಕೆತ್ತನೆ ಮಾಡಿಕೊಡುತ್ತೆ.
ಓ, ಹಾಗಾದ್ರೆ ಕೆಲಸದ ವೇಗ, ಗುಣಮಟ್ಟ ಎರಡೂ ಜಾಸ್ತಿ ಆಗುತ್ತೆ?
ಖಂಡಿತ.
ಹಾಗಾದ್ರೆ ಈ ಎಡ್ಜ್ ಬ್ಯಾಂಡಿಂಗ್ ಮಷೀನ್?
ಈಗ ಮಾಡ್ಯುಲರ್ ಕಿಚನ್ ಎಲ್ಲ ಮಾಡ್ತಾರಲ್ಲ, ಆ ಪ್ಲೈವುಡ್ ಅಂಚುಗಳು ಶಾರ್ಪ್ ಇರುತ್ತೆ.
ಹೌದು.
ಆ ಅಂಚುಗಳಿಗೆ ಒಂದು ನಯವಾದ ಪಟ್ಟಿಯನ್ನ ನೀಟಾಗಿ ಅಂಟಿಸೋಕೆ ಈ ಮಷೀನ್ ಬೇಕು. ಕೈಯಿಂದ ಮಾಡಿದ್ರೆ ಅಷ್ಟು ಫಿನಿಶಿಂಗ್ ಬರಲ್ಲ. ಇದು ಫ್ಯಾಕ್ಟರಿ ಫಿನಿಶಿಂಗ್ ಕೊಡುತ್ತೆ.
ಅದ್ಭುತ, ಈಗ ಅರ್ಥವಾಯ್ತು. ಆದ್ರೆ ನನ್ನ ಪ್ರಶ್ನೆ ಬೇರೆ. 50 ಜನರನ್ನು ಒಟ್ಟಿಗೆ ಬಸ್ನಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋಗೋದು ಅಷ್ಟು ಸುಲಭನಾ?
ಖಂಡಿತ ಸುಲಭವಲ್ಲ.
ಪ್ರಯಾಣ, ವಸತಿ, ಎಲ್ಲರೂ ತಮ್ಮ ದಿನಗೂಲಿಯ ಬಿಟ್ಟು ಬರಬೇಕು. ಇದೆಲ್ಲ ಒಂದು ದೊಡ್ಡ ಸವಾಲಲ್ವಾ?
ಹೌದು, ಜೀಲನ್ ಅವ್ರಿಗೂ ಈ ಪ್ರಾಯೋಗಿಕ ಸವಾಲುಗಳ ಬಗ್ಗೆ ಅರಿವಿದೆ. ಅದಕ್ಕೆ ಅವರು ಸಂಘಟನ್ ಹಿ ಶಕ್ತಿ ಹೈ ಅಂತಾರೆ.
ಒಗ್ಗಟ್ಟೇ ನಮ್ಮ ಬಲ ಅಂತ.
ಹೌದೌದು. ಅದಕ್ಕೆ ಒಂದು ಒಳ್ಳೆ ಉದಾಹರಣೆನೂ ಕೊಡ್ತಾರೆ. ಒಂದು ಕಡ್ಡಿನ ಯಾರ್ ಬೇಕಾದ್ರೂ ಮುರಿಬಹುದು, ಆದ್ರೆ ಕಟ್ಟಿಗೆಯ ಒಂದು ಕಂತೆನ ಮುರಿಯೋಕ್ಕಾಗಲ್ಲ.
ನಿಜ.
ಯೋಚನೆ ಮಾಡಿ, ಬಳ್ಳಾರಿಯಿಂದ 50 ಬಡಗಿಗಳು ಒಟ್ಟಿಗೆ ಒಂದೇ ರೀತಿ ಯೂನಿಫಾರ್ಮ್ ಹಾಕೊಂಡು ತಮ್ಮ ಸಂಘದ ಬ್ಯಾನರ್ ಹಿಡಿದು ಆ ಎಕ್ಸ್ಪೋಗೆ ಹೋದಾಗ ಅದರ ಇಂಪ್ಯಾಕ್ಟೇ ಬೇರೆ ಇರುತ್ತೆ.
ಅಂದ್ರೆ ದೊಡ್ಡ ಕಂಪನಿಗರು, ಮಷೀನ್ ಮಾರೋರು ಇವ್ರನ್ನ 50 ಬೇರೆ ಬೇರೆ ಗ್ರಾಹಕರಾಗಿ ನೋಡಲ್ಲ.
ಇಲ್ಲ.
ಬದ್ಲಿಗ ಸ್ಟೀಲ್ ಸಿಟಿ ಕಾರ್ಪೆಂಟರ್ಸ್ ಅಸೋಸಿಯೇಷನ್ ಅನ್ನೋ ಒಂದು ಸಂಘಟಿತ ಶಕ್ತಿಯಾಗಿ ನೋಡ್ತಾರೆ.
ನಿಖರವಾಗಿ. ಆಗ ಮಾತುಕತೆಯ ಸ್ವರೂಪವೇ ಬದಲಾಗುತ್ತೆ. ಇದು ಒಬ್ರೇ ಹೋಗಿ 1 ಕೆಜಿ ಟೊಮೆಟೊ ಕೇಳಿದ ಹಾಗಲ್ಲ, ಇಡೀ ಅಪಾರ್ಟ್ಮೆಂಟ್ ಸೇರಿ 1 ಟನ್ ಟೊಮ್ಯಾಟೊ ಬೇಕು ಅಂದ ಹಾಗೆ.
ಓ ಹಾಗೆ. ಆಗ ಬೆಲೆ, ಮಾತುಕತೆ, ಸಿಗೋ ಗೌರವ ಎಲ್ಲವೂ ಬದಲಾಗುತ್ತೆ.
ಖಂಡಿತ. ಬಳ್ಳಾರಿಯಿಂದ 50 ಜನ ಒಟ್ಟಿಗೆ ಬಂದು ಜರ್ಮನ್, ಇಟಾಲಿಯನ್ ಕಂಪ್ನಿಗಳ ಸಿಇಒಗಳ ಮುಂದೆ ನಿಂತು ಮಾತಾಡೋ ದೃಶ್ಯವನ್ನ ಊಹಿಸ್ಕೊಳ್ಳಿ. ಇದು ಬರೀ ಮಷೀನ್ ನೋಡೋದಲ್ಲ, ಇದು ಆತ್ಮವಿಶ್ವಾಸ ತುಂಬೋ ಪ್ರಕ್ರಿಯೆ.
ಈ ಸಾಮೂಹಿಕ ಕಲಿಕೆ ಯೋಜನೆ ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಸರಿ, ಕಲಿಕೆಯ ಹಂತ ಮುಗೀತು ಅನ್ಕೊಳ್ಳೋಣ. ಎಲ್ಲರೂ ಬೆಂಗಳೂರಿಗೋಗಿ ಮಷೀನ್ ನೋಡಿ ಬಂದ್ರು. ಈಗ ಎರಡನೇ ಮತ್ತು ಬಹುಶಃ ಅತಿದೊಡ್ಡ ಸವಾಲು.
ಹಣ.
ಹೌದು, ಖರೀದಿಸುವುದು. ಈ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಯಂತ್ರಗಳಿಗೆ ದುಡ್ಡು ಎಲ್ಲಿಂದ ಬರುತ್ತೆ?
ಇಲ್ಲಿ ಜೀಲನ್ ಅವರ ಯೋಜನೆಯ ಎರಡನೇ ಭಾಗ ಶುರುವಾಗುತ್ತೆ. ಅವರು ತಮ್ಮ ಸದಸ್ಯರಿಗೆ PMEGP ಬಗ್ಗೆ ಮಾರ್ಗದರ್ಶನ ನೀಡ್ತಾರೆ.
PMEGP ಅಂದ್ರೆ ಪ್ರಧಾನಮಂತ್ರಿಗಳ ಉದ್ಯೋಗ ಸೃಷ್ಟಿ ಯೋಜನೆ.
ಹೌದು. ಆ ಯೋಜನೆಯ ಅಡಿ ಒಂದು ಹೊಸ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಶುರು ಮಾಡೋಕೆ 50 ಲಕ್ಷ ರೂಪಾಯಿವರೆಗೆ ಸಾಲ ಸಿಗುತ್ತೆ.
50 ಲಕ್ಷ, ಇದು ದೊಡ್ಡ ಮೊತ್ತ.
ಆದರೆ ಈ ಯೋಜನೆಯಲ್ಲಿ ಅಂಥ ವಿಶೇಷತೆ ಏನಿದೆ?
ಇದರ ಅತಿದೊಡ್ಡ ಆಕರ್ಷಣೆ ಅಂದ್ರೆ 35% ಸಬ್ಸಿಡಿ.
35%?
ಹೌದು, ಅವರೇ ತಮ್ಮ ದಾಖಲೆಯಲ್ಲಿ ಇದನ್ನ ಮುಫ್ಟ್ ಪೈಸಾ ಅಥವಾ ಉಚಿತ ಹಣ ಅಂತ ಕರೀತಾರೆ.
ಉದಾಹರಣೆಗೆ?
ಈಗ ಒಬ್ಬ ಸದಸ್ಯ 10 ಲಕ್ಷ ರೂಪಾಯಿ ಮಷೀನ್ಗೆ ಸಾಲ ತಗೊಂಡ್ರೆ ಸರ್ಕಾರ ಅದರಲ್ಲಿ ಸುಮಾರು 3.5 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡುತ್ತೆ.
ಅಂದ್ರೆ ಅವರು ವಾಪಸ್ ಕಟ್ಟಬೇಕಾಗಿರೋದು ಕೇವಲ 6.5 ಲಕ್ಷ ಅಷ್ಟೇನಾ?
6.5 ಲಕ್ಷ ಮತ್ತು ಅದರ ಬಡ್ಡಿ ಮಾತ್ರ. ಆ 3.5 ಲಕ್ಷ ಅವರ ಬಂಡವಾಳಕ್ಕೆ ನೇರವಾಗಿ ಸೇರುತ್ತೆ.
ಇದು ಕೇಳೋಕ್ ಅದ್ಭುತವಾಗಿದೆ. ಆದ್ರೆ ಸಾಮಾನ್ಯವಾಗಿ ಸರ್ಕಾರಿ ಯೋಜನೆಗಳಲ್ಲಿ ಹಣ ಕೈ ಸೇರೋದೇ ಒಂದು ದೊಡ್ಡ ಪ್ರಕ್ರಿಯೆ ಅಲ್ವಾ? ಪೇಪರ್ ವರ್ಕ್, ಕಚೇರಿಗಳಿಗೆ ಅಲೆಯೋದು.
ನಿಜ.
ಈ ಪ್ರಕ್ರಿಯೆಯಲ್ಲಿ ಸದಸ್ಯರಿಗೆ ಸಂಘ ಹೇಗೆ ಸಹಾಯ ಮಾಡುತ್ತೆ? ದಾರಿ ತಪ್ಪೋ ಸಾಧ್ಯತೆ ಇರುತ್ತಲ್ವಾ?
ಅತ್ಯುತ್ತಮ ಪ್ರಶ್ನೆ. ಇದಕ್ಕಾಗಿಯೇ ಅವರು ಒಂದು ಜಾಣ್ಮೆಯ ತಂತ್ರ ರೂಪಿಸಿದ್ದಾರೆ. ಅವರ ಸ್ಪಷ್ಟ ಸೂಚನೆ, ಬಿನಾ ಮಷೀನ್ ದೇಖೆ ಲೋನ್ ಮತ್ ಲೋ.
ಯಂತ್ರ ನೋಡದೆ ಸಾಲ ತಗೋಬೇಡಿ ಅಂತ.
ಹೌದು. ಅವರ ಯೋಜನೆ ಹೀಗಿದೆ. ಮೊದಲು ಇಂಡಿಯಾ ವುಡ್ಗೆ ಹೋಗಿ ನಿಮಗೆ ಬೇಕಾದ ಮಷೀನ್ ಸೆಲೆಕ್ಟ್ ಮಾಡಿ, ಅದರ ಬಗ್ಗೆ ಪೂರ್ತಿ ಮಾಹಿತಿ, ಕೊಟೇಶನ್ ತಗೊಳ್ಳಿ, ಆಮೇಲೆನೆ PMEGP ಲೋನ್ಗೆ ಅಪ್ಲೈ ಮಾಡಿ ಅಂತ.
ಓ, ಇದರ ಹಿಂದಿನ ತರ್ಕ ಏನು?
ಇದರರ್ಥ ಸದಸ್ಯರು ತಾವು ಯಾವುದಕ್ಕೆ ದುಡ್ಡು ಹಾಕ್ತಿದೀವಿ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿರ್ತಾರೆ. ಬ್ಯಾಂಕ್ ಆಫೀಸರ್ಗಳ ಮುಂದೆ ಹೋಗಿ ನನಗೆ ಫ್ಯಾಕ್ಟ್ರಿ ಹಾಕ್ಬೇಕು, ದುಡ್ಡು ಕೊಡಿ ಅಂತ ಕೇಳಲ್ಲ.
ಬದಲಿಗೆ?
ಬದಲಿಗೆ ನನಗೆ ಎಕ್ಸ್ ಕಂಪನಿಯ ವೈ ಮಾಡೆಲ್ CNC machine ಬೇಕು, ಅದರ ಬೆಲೆ ಇಷ್ಟು, ಕೊಟೇಶನ್ ಇಲ್ಲಿದೆ, ಇದರಿಂದ ನನ್ನ ಉತ್ಪಾದನೆ ಇಷ್ಟು ಹೆಚ್ಚಾಗುತ್ತೆ ಅಂತ ಆತ್ಮವಿಶ್ವಾಸದಿಂದ ಹೇಳ್ತಾರೆ.
ಹೌದು, ಇದು ಕುರುಡು ಬಂಡವಾಳ ಅಲ್ಲ, ಇದನ್ನು ಸುಶಿಕ್ಷಿತ ಹೂಡಿಕೆ ಆಗುತ್ತೆ.
ಕರೆಕ್ಟ್. ಪ್ರತಿ ಹಂತದಲ್ಲೂ ಸಂಘ ಅವರ ಜೊತೆ ಇರುತ್ತೆ.
ಹಾಗಾದ್ರೆ ಒಂದು ಸ್ಪಷ್ಟವಾದ ಟೈಮ್ಲೈನ್ ಕೂಡ ಇದೆ. ಫೆಬ್ರವರಿಯಲ್ಲಿ ಎಕ್ಸ್ಪೋ, ಮಾರ್ಚ್ನಲ್ಲಿ ಲೋನ್, ಏಪ್ರಿಲ್ ವೇಳೆಗೆ ತಮ್ಮದೇ ಫ್ಯಾಕ್ಟರಿ. ಇದು ಕನಸನ್ನ ವಾಸ್ತವಕ್ಕೆ ಇಳಿಸುವ ಒಂದು ಪಕ್ಕಾ ಪ್ಲಾನ್.
ಖಂಡಿತ.
ಆದರೆ ಇದೆಲ್ಲ ದೊಡ್ಡ ಫ್ಯಾಕ್ಟರಿ ಮಾಡೋರ್ ಕಥೆ ಆಯಿತು. ಸಂಘದಲ್ಲಿರುವ ಸಣ್ಣ ಪುಟ್ಟ ದಿನಗೂಲಿ ಕೆಲಸ ಮಾಡುವ ಬಡಗಿಗಳ ಗತಿ ಏನು? ಅವರನ್ನ ಈ ಯೋಜನೆ ಮರ್ತು ಬಿಟ್ಟಿದೆಯಾ?
ಇಲ್ಲ, ಖಂಡಿತ ಇಲ್ಲ. ದೊಡ್ಡ ಯೋಜನೆಗಳ ಜೊತೆಗೆ ಅಡಿಪಾಯವನ್ನ ಬಲಪಡಿಸೋದ್ರ ಬಗ್ಗೆನೂ ಅವ್ರು ಗಮನ ಕೊಟ್ಟಿದ್ದಾರೆ.
ಹೇಗೆ?
ಇದಕ್ಕಾಗಿ ಎರಡು ಪ್ರಮುಖ ಯೋಜನೆಗಳನ್ನು ಉಲ್ಲೇಖಿಸ್ತಾರೆ. ಒಂದು, ಇತ್ತೀಚೆಗೆ ಬಂದಿರುವ PM Vishwakarma ಯೋಜನೆ.
ಓ, ವಿಶ್ವಕರ್ಮ ಯೋಜನೆ. ಇದರಡಿ ಸಣ್ಣ ಬಡಗಿಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಮತ್ತು ಟೂಲ್ ಕಿಟ್ ಸಿಗುತ್ತಲ್ಲ?
ಹೌದು. ಈ ಯೋಜನೆಯಡಿ ಕೇವಲ 5% ಬಡ್ಡಿದರದಲ್ಲಿ 1 ಲಕ್ಷ ರೂಪಾಯಿವರೆಗೆ ಸಾಲ ಸಿಗುತ್ತೆ. ಇದು ದೊಡ್ಡ ಮಷಿನ್ ತಗೊಳ್ಳೋಕೆ ಆಗದವರಿಗೆ ತಕ್ಷಣದ ಸಹಾಯ.
ಆ ಟೂಲ್ ಕಿಟ್ ಬಗ್ಗೆ ಹೇಳಿ.
ಅದಕ್ಕಿಂತ ಮುಖ್ಯವಾಗಿ 15,000 ರೂಪಾಯಿ ಮೌಲ್ಯದ ಆಧುನಿಕ ಉಪಕರಣಗಳ ಟೂಲ್ ಕಿಟ್ ಉಚಿತವಾಗಿ ಸಿಗುತ್ತೆ. ಇದರಲ್ಲಿ ಎಲೆಕ್ಟ್ರಿಕ್ ಡ್ರಿಲ್, ಕಟರ್,
ಹೊಸ ಅಳತೆ ಪಟ್ಟಿಗಳು, ಈ ರೀತಿ.
ಹೌದು, ಇಂಥ ಆಧುನಿಕ ಉಪಕರಣಗಳಿರುತ್ತೆ. ಇದು ಸಣ್ಣ ಪ್ರಮಾಣದಲ್ಲಿ ಕೆಲಸ ಮಾಡೋವರ ದಕ್ಷತೆಯನ್ನ ತಕ್ಷಣವೇ ಹೆಚ್ಚಿಸುತ್ತೆ.
ಇದು ಒಂದು. ಹಾಗಾದ್ರೆ ಇನ್ನೊಂದು ಯೋಜನೆ ಯಾವುದು?
ಅದು ರಾಜ್ಯ ಸರ್ಕಾರದ ಕಾರ್ಮಿಕ ಕಲ್ಯಾಣ ಮಂಡಳಿಯ ಯೋಜನೆಗಳು. ಸದಸ್ಯರ ಮೂಲಭೂತ ಹಕ್ಕುಗಳು, ಸಾಮಾಜಿಕ ಭದ್ರತೆಯ ಬಗ್ಗೆನೂ ಅವರು ಕಾಳಜಿ ವಹಿಸಿದ್ದಾರೆ. ಒಬ್ಬ ಬಡಗಿ ತನ್ನ ಭವಿಷ್ಯದ ಬಗ್ಗೆ ಚಿಂತೆಯಿಲ್ಲದೆ ಕೆಲಸ ಮಾಡಬೇಕಾದ್ರೆ ಅವನ ಕುಟುಂಬಕ್ಕೆ ಭದ್ರತೆ ಇರಬೇಕು ಅಲ್ವಾ?
ಹೌದು, ಖಂಡಿತ.
ಉದಾಹರಣೆಗೆ, ಕಾರ್ಮಿಕ ಕಾರ್ಡ್ ಇರೋ ಸದಸ್ಯರ ಮಕ್ಕಳ ಮದುವೆಗೆ 60,000 ರೂಪಾಯಿ ಸಹಾಯಧನ ಸಿಗುತ್ತೆ.
ಓಹ್, ಇದು ದೊಡ್ಡ ಸಹಾಯ.
ಅಷ್ಟೇ ಅಲ್ಲ, ಒಂದು ವೇಳೆ ಕೆಲಸದ ಸಮಯದಲ್ಲಿ ಅಪಘಾತವಾಗಿ ಮರಣ ಸಂಭವಿಸಿದ್ರೆ ಅವರ ಕುಟುಂಬಕ್ಕೆ 8 ಲಕ್ಷ ರೂಪಾಯಿವರೆಗೆ ವಿಮೆ ಸಿಗುತ್ತೆ.
ಹಾಗಾದ್ರೆ ಇದರ ಒಟ್ಟಾರೆ ಚಿತ್ರಣ ಹೀಗಿದೆ. ದೊಡ್ಡ ಕನಸು ಕಾಣೋರಿಗೆ PMEGP, ಸಣ್ಣದಾಗಿ ಶುರು ಮಾಡೋರಿಗೆ ವಿಶ್ವಕರ್ಮ ಮತ್ತು ಪ್ರತಿಯೊಬ್ಬ ಸದಸ್ಯನ ಕುಟುಂಬದ ಭದ್ರತೆಗಾಗಿ ಕಾರ್ಮಿಕ ಇಲಾಖೆಯ ಸೌಲಭ್ಯಗಳು. ಇದೊಂದು ಸಮಗ್ರವಾದ ಯೋಜನೆ.
ಹೌದು, ಎಲ್ಲರನ್ನೂ ಒಳಗೊಳ್ಳುವ ಯೋಜನೆ. ಇಲ್ಲಿ ನಾಯಕತ್ವದ ಗುಣ ಎದ್ದು ಕಾಣುತ್ತೆ.
ಹೇಗೆ?
ಒಬ್ಬ ನಿಜವಾದ ನಾಯಕ ತನ್ನ ಸಮುದಾಯದ ಅತ್ಯಂತ ಎತ್ತರದ ಕನಸಿನಿಂದ ಹಿಡಿದು ಅತ್ಯಂತ ಕೆಳಹಂತದ ಸದಸ್ಯನ ಮೂಲಭೂತ ಅಗತ್ಯದವರೆಗೂ ಯೋಚಿಸ್ತಾನೆ. ಟೆಕ್ನಾಲಜಿ ಜೊತೆಗೆ ನೆಲದ ವಾಸ್ತವವನ್ನು ಅವರು ಮರ್ತಿಲ್ಲ.
ಸರಿ, ಇಷ್ಟೆಲ್ಲ ವಿವರವಾದ ದೂರದೃಷ್ಟಿಯುಳ್ಳ ಯೋಜನೆಯನ್ನ ಕೇಳಿದ ಮೇಲೆ ಸಂಘದ ಅಧ್ಯಕ್ಷರ ಪ್ರತಿಕ್ರಿಯೆ ಹೇಗಿತ್ತು?
ಆ ಕ್ಷಣವನ್ನ ಈ ದಾಖಲೆ ಬಹಳ ಸುಂದರವಾಗಿ ಹಿಡಿದಿಟ್ಟಿದೆ. ಇಡೀ ಯೋಜನೆ ಕೇಳಿದ ಮೇಲೆ ಎಲಿಯಾಸ್ ಅವರು ತುಂಬಾ ಹೆಮ್ಮೆಯಿಂದ ಜಿಲನ್ ಅವರ ಹೆಗಲ ಮೇಲೆ ಕೈಯಿಟ್ಟು, "ಕಾರ್ಯದರ್ಶಿ ಜಿಲನ್, ಈ ಯೋಜನೆಗೆ ಅಸೋಸಿಯೇಷನ್ನ ಅಧ್ಯಕ್ಷನಾಗಿ ನನ್ನ ಸಂಪೂರ್ಣ ಬೆಂಬಲವಿದೆ ಮತ್ತು ನಿನ್ನ ಸ್ನೇಹಿತನಾಗಿ ನನಗೆ ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಇದೆ" ಅಂತ ಹೇಳ್ತಾರೆ.
ಇದು ಕೇವಲ ಒಂದು ಸಾಂಸ್ಥಿಕ ಅನುಮೋದನೆ ಅಲ್ಲ.
ಖಂಡಿತ ಅಲ್ಲ. ಇದೊಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನ ಕನಸಿನ ಮೇಲೆ ಇಟ್ಟಿರೋ ಆಳವಾದ ನಂಬಿಕೆ.
ಹಾಗಾದ್ರೆ ಒಂದು ಸ್ಪಷ್ಟವಾದ ದೂರದೃಷ್ಟಿ, ಹಂತ ಹಂತವಾದ ಯೋಜನೆ, ಒಗ್ಗಟ್ಟಿನ ಶಕ್ತಿ
ಮತ್ತು ಎಲ್ಲರನ್ನೂ ಒಳಗೊಳ್ಳುವ ಮನೋಭಾವ.
ಇವೆಲ್ಲವೂ ಸೇರಿದಾಗ ಒಂದು ಸಮುದಾಯವು ಕಾರ್ಮಿಕರ ಗುಂಪಿನಿಂದ ಮಾಲೀಕರ ಸಮೂಹವಾಗಿ ಹೇಗೆ ಬದಲಾಗಬಹುದು ಅನ್ನೋದಕ್ಕೆ ಈ Vision 2026 ಒಂದು ಜೀವಂತ ಸಾಕ್ಷಿ.
ಹೌದು, ಇದು ಕೇವಲ ಬಳ್ಳಾರಿಯ ಬಡಗಿಗಳ ಕಥೆಯಲ್ಲ. ಯಾವುದೇ ಸಾಂಪ್ರದಾಯಿಕ ವೃತ್ತಿ ಅಥವಾ ಸಮುದಾಯ ಬದಲಾಗುತ್ತಿರುವ ಜಗತ್ತಿಗೆ ತಮ್ಮನ್ನ ತಾವು ಹೇಗೆ ಸಿದ್ಧಪಡಿಸಿಕೊಳ್ಬಹುದು ಅನ್ನೋದಕ್ಕೆ ಇದೊಂದು ಕೈಪಿಡಿಯಾಗಿದೆ.
ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಒಂದು ಚಿಂತನೆಯನ್ನ ಬಿಟ್ಟು ಹೋಗೋಣ.
ಖಂಡಿತ.
ಈ Vision 2026 ಯೋಜನೆ ನಮ್ಗೆ ತೋರ್ಸೋದೇನು ಅಂದ್ರೆ, ಸರಿಯಾದ ನಾಯಕತ್ವ ಮತ್ತು ಸಾಮೂಹಿಕ ಪ್ರಯತ್ನ ಇದ್ರೆ ಯಾರು ಬೇಕಾದ್ರೂ ತಮ್ಮ ಹಣೆಬರಹವನ್ನ ತಾವೇ ಬರೀಬಹುದು.
ಹಾಗಾದ್ರೆ ನಮ್ಮ ಸುತ್ತಮುತ್ತ ಇರೋ ಬೇರೆ ವೃತ್ತಿಪರ ಸಮುದಾಯಗಳು, ಅಂದ್ರೆ ನೇಕಾರರು, ಕುಂಬಾರರು ಅಥವಾ ಸಣ್ಣ ರೈತರ ಗುಂಪುಗಳು, ಅವರು ತಮ್ಮನ್ನ ತಾವು ಸಬಲೀಕರಣಗೊಳಿಸ್ಕೊಳ್ಳೋಕೆ ಇಂಥದೇ ಒಂದು ಮಾಸ್ಟರ್ ಪ್ಲಾನ್ ಹೇಗೆ ರೂಪಿಸಬಹುದು?
ಈ ಮಾದರಿಯನ್ನ ಬೇರೆಡೆ ಅನ್ವಯಿಸೋಕಿರೋ ಅತಿದೊಡ್ಡ ಅಡ್ಡಿ ಯಾವುದು? ಅದು ಹಣಕಾಸಿನ ಕೊರತೆಯೇ? ಸರ್ಕಾರದ ಬೆಂಬಲ ಇಲ್ಲದಿರೋದೇ? ಅಥವಾ ಜೀಲಾನ್ ಅವರಂತಹ ದೂರದೃಷ್ಟಿಯುಳ್ಳ ನಿಸ್ವಾರ್ಥ ನಾಯಕತ್ವದ ಕೊರತೆಯೇ?
ಒಂದು ಸಮುದಾಯದ ಯಶಸ್ಸು ಕೇವಲ ಕಾಗದದ ಮೇಲಿನ ಯೋಜನೆಗಳ ಮೇಲೆ ನಿಂತಿದೆಯೋ ಅಥವಾ ಅದನ್ನು ಮುನ್ನಡೆಸುವ ಒಬ್ಬ ವ್ಯಕ್ತಿಯ ದೃಢ ಸಂಕಲ್ಪದ ಮೇಲೆ ನಿಂತಿದೆಯೋ, ಇದರ ಬಗ್ಗೆ ಯೋಚಿಸಬೇಕಿದೆ.